ಹಾಯ್ ಫ್ರೆಂಡ್ಸ್, ತುಂಬ ದಿನ ಆಯಿತು ವ್ಲಾಗ್ ಮಾಡ್ದೇನೆ. ಸೊ ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಏನು ಸೋನು ಈ ರೀತಿ ಹಾಯ್ ಮಾಡ್ತಾ ಇದ್ದೀರಾ ಅಂತ ಅಲ್ವಾ? ಎಲ್ಲರೂ ಹೀಗೆ ಹಾಯ್ ಮಾಡ್ತಾ ಇದ್ದಾರೆ, ನಮ್ದು ಒಂದಿರ್ಲಿ ಅಂತ ಅಷ್ಟೇ. ಏನಂತೀರಾ? ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಯೂಟ್ಯೂಬಲ್ಲಿ ಒಂದೆರಡು ಚಾಲೆಂಜ್ನ ನಾನು ನನಗೆ ಹಾಕೊಂಡಿದ್ದೆ. ಒಂದು 999 ಜರ್ನಿ, ಮತ್ತೊಂದು ಕನ್ಯಾಕುಮಾರಿ ಟು ಕಾಶ್ಮೀರ್ ತನಕ ಝೀರೋ ಮನಿಯಲ್ಲಿ ಟ್ರಾವೆಲ್ ಮಾಡೋಕ್ಕಾಗುತ್ತಾ ಅಂತ. ಆ ಎಲ್ಲ ವ್ಲಾಗ್ಸ್ಗಳು ನೀವು ನೋಡಿದೀರಾ, ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಈಗ ಒಂದು ಹೊಸ ಚಾಲೆಂಜ್, ಇದೇನು ಟ್ರಾವೆಲ್ ವ್ಲಾಗ್ ಅಲ್ಲ, ಒಂದು ಒಳ್ಳೆ ರುಟೀನ್ ಶುರು ಮಾಡೋಣ ಅಂತ ಅಷ್ಟೇ. ಏನಪ್ಪಾ ರುಟೀನ್ ಅಂದ್ರೆ 5 AM club ಅಂತ. ಅಂದ್ರೆ ಬೆಳಗಿನ ಜಾವ 5 ಗಂಟೆಗೆ ಏಳೋ ಕಾರ್ಯಕ್ರಮ. ನೀವು ಕೇಳ್ಬೋದು, ಇಷ್ಟು ದಿನ 5 ಗಂಟೆಗೆ ಏಳ್ತಿರ್ಲಿಲ್ವಾ ಅಂತ. ಅಂದ್ರೆ ಒಂದು ಡಿಸಿಪ್ಲಿನ್ ಇಲ್ಲ, ಯಾವಾಗ ಬೇಕೋ ಹೇಳೋದು. ಬಟ್ ಇನ್ಮೇಲೆ ಡೈಲಿ 5 ಗಂಟೆಗೆ ಏಳ್ಬೇಕಂತ ಅನ್ಕೊಂಡಿದೀನಿ. ಅದಕ್ಕೋಸ್ಕರ ಡಿಸೈಡ್ ಮಾಡಿದೀನಿ, ಈ ಚಾಲೆಂಜ್ನ 100 ಡೇಸ್ ಫಾಲೋ ಮಾಡೋಣ ಅಂತ. ನಾನೊಬ್ಳೆ ಅಲ್ಲ, ನನ್ನ ಜೊತೆ ನೀವು ಸಹ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲೊಂದ್ ಕಡೆ ನಿಮಗೂ ಮೋಟಿವೇಶನ್ ಸಿಗಬಹುದು ಅಂಡ್ ನಿಮ್ಮಿಂದ ನನಗೆ ಮೋಟಿವೇಶನ್ ಸಿಗುತ್ತೆ. ಯಾಕಂದ್ರೆ ಒಂದಿನ ಎದ್ಬಿಟ್ಟು ಸುಸ್ತಾಗಿ ಆಮೇಲೆ ಹೇಳೋರು ಕೇಳೋರು ಇಲ್ಲ ಅಂದ್ರೆ ಮನ್ಸ್ ಬರಲ್ಲ ಹೇಳಕ್ಕೆ. ಅಟ್ಲೀಸ್ಟ್ ನಿಮ್ಗೋಸ್ಕರ ಆದ್ರೂ ಹೇಳ್ತೀನಿ. ಸೊ ಒಂದೊಳ್ಳೆ ಹ್ಯಾಬಿಟ್ ಆಗುತ್ತೆ, ಒಂದೊಳ್ಳೆ ಡಿಸಿಪ್ಲಿನ್ ರುಟೀನ್ ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ನಾಳೆಯಿಂದ ಅಂದ್ರೆ ನೋಡಿ, ಇವಾಗ ಟೈಮು 9:27. ನಾಳೆಯಿಂದ ಇಷ್ಟೊತ್ತಿಗೆ ಮಲ್ಕೋಬೇಕು, ಬೆಳಿಗ್ಗೆ 5 ಗಂಟೆಗೆ ಏಳ್ಬೇಕಂದ್ರೆ. ಯಾಕಂದ್ರೆ ದಿನ 7ರಿಂದ 8 ಗಂಟೆ ಡ್ಯೂರೇಷನ್ ನಿದ್ದೆ ಬೇಕೇ ಬೇಕು. ಹಾಗೆ ಇವತ್ತು ಡೇಟ್ ಮಾರ್ಚ್ 31, ನಾಳೆಯಿಂದ ಏಪ್ರಿಲ್ 1. ಸೊ ಏಪ್ರಿಲ್ 1ನೇ ತಾರೀಕಿಂದ ಶುರು ಬೆಳಿಗ್ಗೆ 5 ಗಂಟೆಗೆ ಏಳೋ ಕಾರ್ಯಕ್ರಮ. ಈ ಚಾಲೆಂಜ್ ನಿಮಗೂ ಮೋಟಿವೇಟ್ ಮಾಡಬಹುದು. ಸೊ ನನ್ನ ಜೊತೆ ನೀವು ಕೂಡ ಟ್ರೈ ಮಾಡಿ ಬೆಳಿಗ್ಗೆ 5 ಗಂಟೆಗೆ ಏಳೋದು ಅಂತ. ಆಮೇಲೆ ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ನಾಳೆ 5 ಗಂಟೆಗೆ ಎದ್ದ ನಂತರ ರುಟೀನ್ ಹೇಗಿರುತ್ತೆ ಅದು ನಾಳೆಯಿಂದ ಶೇರ್ ಮಾಡ್ಕೊಂತೀನಿ. ನೋಡೋಣ 5 ಗಂಟೆಗೆ ಏಳೋ ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಆಗುತ್ತೆ, ಈ ಕತೆ ಹೇಗಿರುತ್ತೆ ಅಂತ. ಈ ವಿಡಿಯೋ ಇವಾಗ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ನಾಳೆ ಏಳಕ್ ಒಂದು ಮೋಟಿವೇಶನ್ ಇರಬೇಕು ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಈಗ ಈ ವಿಡಿಯೋ ನೋಡಿದ್ರೆ ನಾಳೆಯಿಂದ ನೀವು ಕೂಡ ಶುರು ಮಾಡಿ ಬೆಳಗಿನ ಜಾವ 5 ಗಂಟೆಗೆ ಏಳೋ ಅಭ್ಯಾಸ ಮಾಡ್ಕೊಳ್ಳಿ, ಮಾಡ್ಕೊಳ್ಳೋಣ. ನೀವು ರೆಡಿನಾ? ನಾನ್ ರೆಡಿ. ನಾಳೆ ಬೆಳಿಗ್ಗೆ ಸಿಗೋಣ. Good night, stay tune. ನಾಳೆ ಸಿಗ್ತೀನಿ.